Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ತಂಪು ತಂಪಾದ ರಾಗಿ ನೀರು, ಹಾಗೆ ರಾಗಿ ಹಾಲು ಅಂತಲೂ ಕೂಡ ಕರಿಬಹುದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಈ ಥರ ರಾಗಿನ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷವರೆಗೂ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಎಣ್ಣೆ ಏನು ಹಾಕಬಾರ್ದು. ನಾನಿಲ್ಲಿ ಜಸ್ಟ್ ಒಂದು ಕಪ್ ಆಗುವಷ್ಟು ರಾಗಿನ ತಗೊಂಡಿದ್ದೀನಿ. ನನಗೆ ರಾಗಿ ಹಾಲು, ಹಾಗೆ ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ಇಡ್ಲಿ, ರಾಗಿಯಿಂದ ಮಾಡಿದ್ದು ಏನಾಗಿದ್ರೂ ತುಂಬಾ ಇಷ್ಟ. ಮತ್ತು ಮಕ್ಕಳಿಗೆಲ್ಲ ರಾಗಿ ಮುದ್ದೆ ಎಲ್ಲ ಕೊಟ್ಟರೆ ಅವ್ರಿಗೆ ಗೊತ್ತೇ ಇಲ್ಲ ತಿನ್ನೋದು ಹೇಗಂತ. ಹಾಗಾಗಿ ನಾನಿವಾಗ ಬೇಸಿಗೆ ಬಂತಲ್ವ, ಈ ರಾಗಿ ಹಾಲನ್ನು ಮಾಡಿಬಿಟ್ಟು ಕೊಡ್ತೀನಿ. ರಾಗಿ ಹಾಲಂತೂ ಅವ್ರಿಗೆ ತುಂಬ ಇಷ್ಟ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಸೊ ಅಟ್ಲೀಸ್ಟ್ ಈ ವೇನಲ್ಲಿ ನಾವು ಮಕ್ಕಳಿಗೆ ರಾಗಿನ ಕನ್ಸ್ಯೂಮ್ ಮಾಡಿಸ್ಬೋದು. ಸೊ ಇದರಿಂದ ಅವ್ರಿಗೆ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ತುಂಬ ಸಿಗುತ್ತೆ. ಸೊ ನೋಡಿ, ಇವಾಗ ಸ್ವಲ್ಪ ಅದು ಕಲರ್ ಚೇಂಜ್ ಆಗಿದೆ. ಅಷ್ಟು ನಾವು ಹುರ್ಕೊಂಡು ಸ್ವಲ್ಪ ಹೊತ್ತು ಪ್ಲೇಟಲ್ಲಿ ಹಾಕಿ ಅದು ಬಿಸಿ ಎಲ್ಲ ಹೋಗುವವರೆಗೂ ವೇಟ್ ಮಾಡಬೇಕು. ಅದಾಗಿದ ಮೇಲೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯನ್ನು ತಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ. ಒಂದು ವೇಳೆ ನಿಮ್ಮ ಹತ್ರ ತೆಂಗಿನಕಾಯಿ ಇಲ್ಲ ಅಂದ್ರೂ ನಡೆಯುತ್ತೆ, ಬಟ್ ತೆಂಗಿನಕಾಯಿ ಹಾಕ್ಬಿಟ್ಟು ನೋಡಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಹಸಿ ತೆಂಗಿನಕಾಯಿನ ಸ್ವಲ್ಪ ತಗೊಂಡು ಫಸ್ಟು ಅದನ್ನು ರುಬ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾನಿದು ತುರಿದಿರಲಿಲ್ಲ, ಕಟ್ ಮಾಡಿದ್ದೆ ತೆಂಗಿನಕಾಯಿ ಪೀಸಸ್ಸು. ಸೊ ಇದೆಲ್ಲ ತೆಂಗಿನಕಾಯಿ ಗ್ರೈಂಡ್ ಆಗಿದ ಮೇಲೆ ನಾನಿವಾಗ ರಾಗಿನ ಹುರ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಮತ್ತೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹುರ್ಕೊ ರುಬ್ಕೋಬೇಕು. ಈ ಥರ ಆವಾಗವಾಗ ಓಪನ್ ಮಾಡಿ ನೀರು ಹಾಕ್ಕೊಂಡು ರುಬ್ಕೋತಾ ಇರಬೇಕು. ನೋಡಿ ಇವಾಗ ಇದು ಆಗಿದೆ. ನಾನು ಸ್ಪೂನಿಂದ ನಿಮಗೆ ತೋರಿಸ್ತೀನಿ. ಜಾಸ್ತಿ ಏನು ರುಬ್ಕೊಳ್ಬೇಕಂತನೂ ಇಲ್ಲ, ಜಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಮಗೆ ಹಾಲೇ ಅಲ್ವಾ ಬೇಕು, ಅದ್ರದ್ದು ಏಯ್ಟಿ ಪರ್ಸೆಂಟ್ ರುಬ್ಬಿದರೆ ಸಾಕಾಗುತ್ತೆ. ಇವಾಗ ನಾನು ಒಂದು ಮೂರು ಏಲಕ್ಕಿ ಪಾವು ಪುಡಿಯನ್ನು ಹಾಕ್ಕೊಂಡು ಮತ್ತೆ ಒಂದು ಸಲ ಗ್ರೈಂಡ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಇದನ್ನು ನೀವು ಮನೆಯಲ್ಲಿ ಮಾಡಿಟ್ಟು ಫ್ರಿಜ್ಜಲ್ಲಿಟ್ಟರೆ ಯಾರಾದರೂ ಗೆಸ್ಟ್ ಬಂದ್ರೂ ಕೂಡ ಇಮಿಡಿಯೇಟಾಗಿ ಕೊಡ್ಬೋದು. ಮತ್ತು ಇದು ಕರಾವಳಿ ಸೈಡಲ್ಲೆಲ್ಲ ಏನಪ್ಪ ಅಂತ ಹೇಳಿದರೆ ಇದನ್ನು ಮಾಡಿಡ್ತಾರೆ, ಯಾರಾದರೂ ಮನೆಗೆ ಬಂದರೆ ತಂಪು ಕುಡಿತೀರಾ ಅಂತ ಕೇಳೋದಂಥ ಒಂದು ವಾಡಿಕೆ ಇದೆ. ತಂಪು ಅಂತ ಅದಕ್ಕೆ ಹೆಸರು ಹಾಕಿದ್ದಾರೆ ಅಂತ ಹೇಳಿದರೆ ನೀವೇ ನೋಡಿ ಇದೆಷ್ಟು ತಂಪಾಗಿದ್ದರೆ ಆ ಥರ ಕರೀತಾರೆ ಅಂತ. ಸೊ ದೇಹಕ್ಕೆ ತುಂಬ ತಂಪು, ತುಂಬ ಒಳ್ಳೆಯದಿದು. ಡೈಲಿ ಕೊಟ್ರೂ ಕುಡಿತಾರೆ ಎಲ್ಲರೂ. ಸೊ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಈ ಥರ ನಾವು ಜರಡಿಯಲ್ಲಿ ಹಾಕ್ಕೊಂಡು ಸೋಸ್ಕೋಬೇಕು. ನೀರು ಹಾಕ್ಕೊಳ್ತಾ ನೀರು ಹಾಕ್ಕೊಳ್ತಾ ನಮಗೊಂದು ಎಷ್ಟು ಜಾಸ್ತಿ ದಪ್ಪ ಏನು ಹಾಲು ಬೇಕಾಗಿಲ್ಲ, ಅದಕ್ಕೆ ನಾವು ಎಕ್ಸ್ಟ್ರಾ ನೀರನ್ನೆಲ್ಲ ಸೇರಿಸ್ಕೊಂಡು ಈ ಥರ ಸೋರಿಸ್ಕೋತಾ ಇರಬೇಕು, ಸೋಸ್ಕೋತಾ ಇರಬೇಕು.
ಆವಾಗ ನಮಗೆ ಅದರದ್ದು ನಾವು ತೆಂಗಿನ ಹಾಲೆಲ್ಲ ತೆಗಿತೀವಲ್ವ, ಸೊ ಆ ಥರನೇ ನಾವು ನೋಡಿ ಈ ಥರ ಹಾಕ್ಕೊಂಡು ಸೋಸ್ಕೋಬೇಕು. ಮತ್ತು ಲಾಸ್ಟಲ್ಲಿ ಬರುವಷ್ಟರಲ್ಲಿ ನಾನು ಕೈಯಲ್ಲೆಲ್ಲ ಹಿಂಡ್ಕೊಂಡೆ ಅದನ್ನು ರಾಗಿದು. ಸೊ ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ಲಿಕ್ಕೆ ಮಾತ್ರ ಮರಿಬೇಡಿ. ಇವಾಗ ನೋಡಿ ಈ ಥರ ಚೆನ್ನಾಗಿ ಹಿಂಡ್ಕೊಂಡ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಎಲ್ಲಿವರೆಗೂ ಹಾಲು ಅದು ಬರ್ತಾ ಇದೆ ಅಂತ. ಸೊ ನನಗೆ ಇವಾಗ ಸಿಕ್ಕಿದೆ ಇಷ್ಟು. ಸೊ ಇದಕ್ಕೆ ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲವನ್ನು ನಾವು ಇವಾಗ ಸೇರಿಸ್ಕೋಬೇಕಾಗುತ್ತೆ. ಈ ಈ ರಾಗಿ ಹಾಲಿಗೆ ಸಕ್ಕರೆ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ಅದರದ್ದು ಒಂದು ನ್ಯಾಚುರಲ್ ಟೇಸ್ಟು, ಟ್ರೆಡಿಷ್ನಲ್ ಟೇಸ್ಟ್ ಅನ್ನೋದು ಸಿಗೋದಿಲ್ಲ. ಬೆಲ್ಲನೇ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಹೆಲ್ತ್ಗೂ ಕೂಡ ಮತ್ತು ಟೇಸ್ಟು ಕೂಡ ಅದು ಪ್ರಾಪರಾಗಿ ನಮಗೆ ಸಿಗುತ್ತೆ. ಈ ಥರ ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನಾವು ಬೆಲ್ಲವನ್ನು ಸೇರಿಸ್ಕೋಬೇಕು. ಬೆಲ್ಲ ಪುಡಿ ಮಾಡಿ ಹಾಕ್ಕೊಂಡ್ರೂ ಆಗುತ್ತೆ, ಕರಗಿಸಿ ಎಲ್ಲ ಹಾಕ್ಕೊಂಡ್ರೆ ಗೊತ್ತಿಲ್ಲ, ನಾನು ಯಾವತ್ತೂ ಕರಗಿಸೆಲ್ಲ ಹಾಕ್ಕೊಂಡಿಲ್ಲ. ಸೊ ಈ ಥರ ನಾವು ಹಾಕ್ಬಿಟ್ಟಿಟ್ರೆ ಅದು ಸ್ವಲ್ಪ ಹೊತ್ತಿಗೆ ಕರಗುತ್ತೆ. ಮತ್ತು ನಮಗೆ ಎಷ್ಟು ಬೇಕು ನೀರು ಅಷ್ಟು ನಾವು ಹಾಕೋಬೇಕು. ಈ ಥರ ಅದು ನೀಟಾಗಿ ಸಮ್ಮರಲ್ಲಿ ನೀವು ಮಾಡಿಬಿಟ್ಟು ಕೊಟ್ಟರೆ ಮಕ್ಳಿಗೂ ಇಷ್ಟ ಆಗುತ್ತೆ. ಮತ್ತು ರಾಗಿ ಹಾಲಿಗೆ ಸ್ವಲ್ಪ ಉಪ್ಪು ಹಾಕಬೇಕು, ಇಲ್ಲ ಅಂದರೆ ಅದು ಚಪ್ಪೆ ಆಗಿ ಒಂಥರ ಅನಿಸುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಉಪ್ಪನ್ನು ಕಂಪಲ್ಸರಿಗೆ ಹಾಕ್ಕೊಳ್ಳಿ. ಸೊ ಅದು ಕೂಡ ಒಳ್ಳೆಯದು. ಇಲ್ಲಾಂದರೆ ಉಪ್ಪು ಬೇಡ, ನಮಗೆ ಉಪ್ಪು ಹಾಕ್ಕೊಂಡು ಕುಡಿಯಲ್ಲ, ಬೆಲ್ಲದಲ್ಲೇ ಉಪ್ಪಿರುತ್ತೆ ಅಂತ ಹೇಳಿದರೆ ಅದನ್ನು ಓಕೆ. ಸೊ ನಿಮಗೆ ಒಂದು ಸಲ ಮಾಡಿದರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ನಿಮ್ಮ ಟೇಸ್ಟಿಗೆ ಹೇಗೆ ಬೇಕೋ ಹಾಗೆ ನೀವು ಇದನ್ನು ಮಾಡ್ಕೋಬೋದು. ಸೊ ನೋಡಿ ಇವಾಗ ಈ ಬೆಲ್ಲ ಕರಗೋವರೆಗೂ ನಾನಿಲ್ಲಿ ಬಿಡ್ತಾ ಇದ್ದೀನಿ. ಇವಾಗ ನಮ್ಮ ರಾಗಿ ಹಾಲು ಅನ್ನೋದು ರೆಡಿ ಆಯಿತು. ಮತ್ತು ನಾವು ನೀರು ಹಾಕ್ತೀವಲ್ವ, ಸೊ ಫ್ರಿಜ್ಜಲ್ಲಿ ನೀವು ನೀರಿಟ್ಕೊಂಡಿದ್ರೆ ಕೋಲ್ಡ್ ವಾಟರ್ನ ಸೇರಿಸಿದರೆ ಆವಾಗಿಂದ ಆವಾಗಲೇ ಕುಡಿಬೋದು. ಇಲ್ಲ ಅಂದರೆ ರಾಗಿ ಹಾಲು ಮಾಡಿದ ಮೇಲೆ ಫ್ರಿಜ್ಜಲ್ಲಿಟ್ಟು ವೇಟ್ ಮಾಡಿ ಆಮೇಲೆ ಕುಡಿಬೋದು. ಇಲ್ಲಾಂದರೆ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಈ ಥರ ಎಷ್ಟೊಂದು ಆಪ್ಷನ್ಸ್ ಇದೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಹೆಲ್ದಿಯಾಗಿರುವಂಥ ದೇಹಕ್ಕೆ ತಂಪು ತಂಪಾದ ರಾಗಿ ಹಾಲು ರೆಡಿಯಾಗಿದೆ. ಸೊ ಹೇಗನ್ಸುತ್ತು ನಿಮಗೆ ಅಂತ ಹೇಳಿ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ ತುಂಬ thanks. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು. Take care, bye bye.